2, 1, go.
ರಕ್ಷಿತಾಗ ಸಪೋರ್ಟ್ ಮಲ್ಪುನ ಒಂದು ಉದ್ದೇಶ ಪತ್ತೊಂದು ಎಲ್ಲ ಎಂಕುಲು ಬರೊಂದಿಲ್ಲ, ಉಡುಪಿ ಉತ್ಸವಕ್ಕೆ ಬರೊಂದಿಲ್ಲ. ಅಂಚಾದ್ ಎಂಕಲ್ನ ಗೊಂಬೆಲ ಬರೊಂದುಂಡು. ಸೊ ಪೂರ ಎಲ್ಲ ಬೈಯಾಗ ಒಂಜಿ 5:30 6 ಓ ಕ್ಲಾಕ್ ಉಡುಪಿ ಉತ್ಸವ ಬರೊಂದಿಲ್ಲ. ಸೊ ಬಿಗ್ ಬಾಸ್ the ಉಲೈ ಪೋದ್ ಬೈದಿನಾರಿ ನೀ ನಮ್ಮೊಟ್ಟು ಗುಲ್ಲೆರ್ದು.
ಅಂದ್.
ಸುದೀಪನ ಕಿಚ್ಚ ಸುದೀಪನ ಇಂಚ ತೂತೇರಾರ ಇಂಚ.
ಹಾ. ಚೆಕ್ ಮಲ್ಪುಲೆ.
ಬಾಹುಬಲಿ ಚದು ಬಾಹುಬಲಿ ಅವು.
ಮಹೇಂದ್ರ.
ಮಹೇಂದ್ರ ಬಾಹುಬಲಿ ಒಂದು ಜಾದ ತಿಪ್ಪು ದಾದ.
ಎಂಕ್ ತುವರೆಗೆ ಮಸ್ತ್ ಎಕ್ಸೈಟೆಡ್ ಆದುಂಡು.
ಒಂದೇನು ತುವರೆಗೆ ಇಜ್ಜಿ, ಒಂದೇನು ಪಾಡ್ದೇ ತುವರೆಗ್ ಒಂದೇನು ದಾಯ ಗೆತ್ತೊಂದಿನ.
ಒಂದೊಂಜಿ ಡ್ರೆಸ್ ಅವೆ ಪಾರ್ದು ತೂವರೆಗೆ ಪಂಡ ಒಂಜಿ ಡ್ರೆಸ್. ಅವು ಎಂಚ ಉಂಡು, ಅವು ಎಕ್ಸ್ಪ್ಲೇನ್ ಮಲ್ಪರೆಗಿಜ್ಜಿ.
ಎಕ್ಸ್ಪ್ಲೇನ್ ಮಲ್ಪರೆಗಿಜ್ಜಿ. ಈ ಡ್ರೆಸ್ ಎಂಕುಲ್ ದಾದ ಮಲ್ಪುವ ಪಂದ್ ಮಾತ್ರ ನಿಕಲೆ ತೂವರೆಗ್.
ಅಂದ್ ಇತ್ತೆ ಫ್ಲಿಪ್ಕಾರ್ಟ್ ಆರ್ಡರ್ ಬತ್ತಾಂಡ್. ಅವು ಪಾಡ್ರೆಗೆ ಮಸ್ತ್ ಎಕ್ಸೈಟೆಡ್ ಆತುಳ್ಳೆ. Light, light, light.
ಒಂದು ದಾಯಗ್ ಅವು ದಾದ ಡ್ರೆಸ್ ಅವು ದಾಯಕ್ ಅಂತೀನಿ. ಅವೇನ್ ಪಾಡ್ರೆ ಉಂಡ ಅಥವಾ ದಾದ ಮಲ್ಪರೆ ಉಂಡು, ತಿನ್ರೆ ಉಂಡ ಪಂದಮ್ಮ ತೂಕ ನೆಕ್ಸ್ಟ್.
ಇತ್ತೆ ಏನ್ ಪಾಡೋಡ?
ಇತ್ತೆ ಈ ಪಾಡ್ರೆ ಬೊಕ್ಕ ವಿನೀಶ್ ಬರಡ. ವಿನೀಶ್ ಬನ್ನಾಗ ವಿನೀಶ್ ಇತ್ತೆ ಶಾಲೆ ಪೋತೆ, ವಿನೀಶ್ಗೆ ಸರ್ಪ್ರೈಸ್ ಕೊರ್ಕ. ಸೊ ಒನ್ ಅವರ್ ಲೇಟರ್ ಏನ್ ಕಲ್ಲೇರ ಕಲ್ಲೇರ.
ಕಲ್ಲೇರು ಬತ್ತೇರ್ ತೂಲೆ ಇಲ್ಲಗ್.
ಕಲ್ಲೇರ ಬೈದಿರಿ, ಕಲ್ಲೇರ ಏಕೆ ಬೇಕು? ಏನು ನೀ ಎಂಚ ಉಲಾಯ್ ಬರ್ತಾ ಎನ್ನ ಪರ್ಮಿಷನ್ ಇಜ್ಜಿ. ಇಲ್ಲಾಗ ಮೇರ್ ಬೈದೇರು.
ಏರು?
ಏರು.
ಚಿಕ್ಕಪ್ಪನ ಮಗಳು.
ಎನ್ನ ಮೆಗ್ದಿಲ್ಲ ಬೈದೋಲು. ಅಂಚೆನೆ ಇನಿ ನಿಕುಲ್ಪುರ ಮಸ್ತ್ ದಿನ ಆರೇನ್ ಒರಿಯನ್ ತೂ ಅಂದೆ ಆರ್ಲ ಇನಿ ಆಕ್ಚುಲಿ ಇಲ್ಲ ಬರೋದು. ಇನ್ನೊಂದು ಇಲ್ಲ ಎಲ್ಲಿಯ ಮೀಟಿಂಗ್ ಉಂಟು. ಅಂಚ ಐತ ಪರವಾದ ಇರ್ ನಿಕುಲ್ಪುರ ಮಸ್ತ್ ದಿನ ಅಂಡ್ ಇಜಿಂಡ ಆರೇನ್ ತೂವಂದೇ ಪುವರ್ ನಿಕುಲು. ಆಂಡ ಇತ್ತೆ ಮಸ್ತ್ ಸಮಯ ಅಂಡ ಆರೇನ್ ತೂ ಅಂದೆ. ಸೊ ಇನಿ ನಿಕುಲ್ ತೂಪರ್ ವಿಡಿಯೋಡು. ಸೊ ಆರ್ ಬತಿ ಬೊಕ ಎಂಗುಲ್ ಕೂಡ ವಿಡಿಯೋ ಉಂಟು.
A few moments later.
ಕುಡೊಂಜಿ ಪರ್ಸನ್ ಬತ್ತೇರು, ಏರ್ ಪರ್ ನಿಕುಲ್ ತೂಲಿ.
ಹಾ, ಅಪರೂಪದ ಗೆಸ್ಟ್.
ಬಾ.
ಇತ್ತೆ ಕಲ್ಕುವೇನ ಅಂತ.
ಬಾ ಕುಚ, ಬಾ ಬಾ ಬೇ ಬಾ ಬಲ.
ಬಾ ಚಿಕ್ಕು, ಕಮ್ ಸರಿ.
ಮತ್ತೆ Vikas ಅಂತಲೇ ಒಂದು ನಿಮಿಷ ಬಾ ಕುಚ. ವಿಕಾಸ್ ಬೇ.
ಏ.
ಏರವು.
ಅಪರೂಪ ಇಲ್ಲಗ್.
ಅಪರೂಪ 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 ಇಲ್ಲಗತ್ತು ವಿಡಿಯೋಡ್ಲ ಅಪರೂಪ.
ಅಂದಂದು.
ಹಾ. ಬತ್ತಿರತ್ತ.
ಕುಳ್ಳೆ.
Vikas ಕುಲ್ಲೆ.
ಹಾಯ್ ಚಾಂಡೆ.
ಟಪ್ಪ ಟಪ್ಪ.
ಏ ಕಟ್ಟು ನಾಯನ.
ಕಟಿಂಗ್ ಮಗ Vikas ಎಂಚಲ್ಲ ಅಲ್ಲಿಗೆ?
ಬಂದ್ ಮಲ್ಪೊಡ.
ಅರೆ ಅರೆ ನಾಚಿಗೆ ಅಭಿ ಅರೆ ತುಂಬ ಪಂಡ ಫಾರ್ಮ್ ಇಜ್ಜರತ್ತ ಅರೆ.
ದಾಯಿಗ್. ಐಕ್.
ಇತ್ತೆ ಪಂಡ ಮೇಡಮ್ ಅವನು ಇರತ್ತ ಅಂತ ಮೇರ ಫಾರ್ಮ್ ಇಜ್ಜಿರುತ್ತೆ ಇತ್ತೆ ನಾಚಿಗೆ ಆಪಿನ ಅರೆ.
ವಿಶುವಾರು ಒಂಜಿ ಸರ್ಪ್ರೈಸ್ ಕೊರ್ರೆಗ್ ಪೋತೆರು ಉಲಾಯಿ. ನಿಕ್ಲೆ ಗೊತ್ತುಂಡ ದಾದ ಸರ್ಪ್ರೈಸ್ ಪಂದ್? ಗೊತ್ತಿಜ್ಜತೆ? ಅವು ಏರೆಗ್ಲ ಗೊತ್ತಿಜ್ಜಿ, ಇತ್ತೆ ಗೊತ್ತಾಪುಂಡು. ಇತ್ತೆ ಸರ್ಪ್ರೈಸ್ ಒಂಜಿ ಕೆಲವೇ ಕ್ಷಣದಲ್ಲಿ ಬರ್ತಾ ಉಂಟು. ಬೇಗ ಇಬ್ಬರು ಕೂಡ ಕಣ್ಣು ಮುಚ್ಚಬೇಕು. ಇರುವೆರ್ಲ ಕಣ್ಣು ಮುಚ್ಚಲೆ. ಕಣ್ಣು ಆ ನಿಕುಲ್ಲ ಕಣ್ಣು ಮುಚ್ಚಲೆ, ಇತ್ತೆ ಬರ್ಪುಂಡು. In 3, 2, 1, go. ಅತ್ತ ಅವು ಬಂಜಿಗ್ ಜಾದನ್ಲ ಇಜ್ಜೋಡು. ಅಂಚ ಬರೋಡು. ಅಂದಂದು ಪಿಲ್ಲೋ ಪಿಲ್ಲೋ ದಿಯೋಡು. ನನಂಜಿ ಉಂಡು.
ಎಂಚ?
ಎರಡು ಗೊಂಬೆದ ಡ್ರೆಸ್.
ಎಂಚ ಉಂಟು ಡ್ರೆಸ್? ಎಂಚ ಉಂಟು? ಎಂಚ ಉಂಟು?
ರೆಂಟ್ ದತ್ತು ಪರ್ಚೇಸ್ ಮಲ್ತ್ನ.
ಎಂಚ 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 ಪನ್ನೆ? ಹಾ ಪನ್ನೆ.
ಎಂಜ?
ಹಾ, ಶೋಕುಂಡು.
ಶೋಕುಂಡ?
ಶೋಕುಂಡು.
ಯಾವ್ದು ತೇರದ ಪೂರ?
ಹಾ, ಪೂರ ಕೊಲ್ಲ.
ಗೆತ್ತ ಮತ್ತೆ.
ಹಾ, ಪೋಲೆ. ಎಂಕುಲು ಆಯನ ರಿಯಾಕ್ಷನ್ ತೂ ಹೊಡಿತ್ತು ಚೆರಿನ ಆಯ ಬಲ್ತು ಟೇಬಲ್ ದಾಡಿಟ್ಟು. ನಾನೊಂಜಿ ಕಲರ್ ಉಂಡು ಐಟ್ ಪಿಂಕ್.
ಪಿಂಕ್ ಯೆಲ್ಲೋ.
ಹಾ. ಎಲ್ಲೆ ಒಂಜಿ ಮಲ್ಲ ಪ್ರೋಗ್ರಾಮ್ ಉಂಡು ಮದಿಮೆದ. ಐಕ್ ಮದಿಮೆಡ್ ಡ್ಯಾನ್ಸ್ ಮಲ್ಪರೆಗ್ ಅಂತ ವಿಶು ಅಕಲ್ನ ಪ್ಲಾನ್.
ಏ, ಇತ್ತ ಮೌಢ್ಯ ಮಾರೆ ವಾ. ಸೊ ದಾಯಕ ಆದಿಪ್ಪುಂಡು ಪೂರ.
ದಾಯಿಗ?
Vikas ಕೇಳಿಗ ದಾಯಕ.
ಮಲ್ಲ ಒಂಜಿ ಪ್ಲಾನ್ ಉಂಡವೆ.
ದಾದ Vikas, ಈರ್ನಾನೆ ಪ್ಲಾನ್ ಗೆತ್ತ ದಾದ ಪನ್ನಿ ದಾಯಕ ಆದಿಪ್ಪು? ಈರಂಜಿ ಗೆಸ್ ಮಲ್ಪಲೆ, ದಾಯಕ ಆದಿಪ್ಪು? ದಾಯಕ ಪನ್ಲೆ. ಈ ರಾತಿಗೆ ಈ RAKSHITHA ನೋಟ್ ಇಪ್ಪನಾಗ ಪೂರ ಆತು ಪಾತೇರ ಮಾರೆ.
ಅತ್ತ ಮಾರೆ, ನಿಕುಲು ಅವಳು ಬಿಗ್ ಬಾಸ್ ಪೋದ್ ಬರ್ತೀರ ಮಾರೆ.
ಬಿಗ್ ಬಾಸ್ the ಉಲೈ ಪೋದ್ ಬೈದಿನಾರಿ ನೀ ನಮ್ಮೊಟ್ಟು ಗುಲ್ಲೇರ್ದು.
ಅಂದ್.
ಸುದೀಪನ ಕಿಚ್ಚ ಸುದೀಪನ ಇಂಚ ತೂತೇರಾರ ಇಂಚ.
ಹಾ. ಎಂಚ ಎಂಚ ಎಕ್ಸ್ಪೀರಿಯನ್ಸ್ ಎಂಚ ಇತ್ತುಂಡ ಅವು ಪನೋಡತ್ತ ನಿಕುಲು?
ಅವು ಪಾನೊಲಿ, ಅವು ಪಾನೊಲಿ.
ಎಂಚ ಇತ್ತುಂಡು?
ಫಸ್ಟ್ ಟೈಮ್ ಇರ್ತೈನ ಸುದೀಪನ ತೂದಿತ್ತಾರ ಅಂದ್ರ ಅವು ಒಂಜಿ ಸ್ಟೇಜ್ ಅವು ಒಂಜಿ ಯಾರನ್ನ ಒಂಜಿ ಡ್ರೆಸ್ಸಿಂಗ್ ಆಟಿಟ್ಯೂಡ್ ಪೂರ ಎಂಚ ಇತ್ತುಂಡು ತೂವರೆ?
ಏತ್ ಗಂಟೆ ಇತ್ತುಂಡು ಪ್ರೋಗ್ರಾಮ್?
ನಮಗೆ 10 ಗಂಟೆ, 10 ಗಂಟೆ ಆಗುತ್ತೆ, 10 15 ಗಂಟೆ.
ರಾತ್ರಿ?
11 ಗಂಟೆ ಉಂಟ.
ರಾತ್ರಿ 10 11 ಗಂಟೆ.
ಆ ಅತ್ತು ಅಕಲ್ನೊಟ್ಟಿಗೆ ಪಾತಿರ್ತೀರ ನೀವು?
ಸುದೀಪ್ ದಾಲ ಪಾತೇರಿಯರ?
ಇಂಚ ಪಾತ್ರ ಐತ ಬಗ್ಗೆ ಏನಂತೆ.
ಅವಲು ಅವಲು ಉಲ ಅವಲು ಐತರ ದುಮ್ಮದಾಲ ಪಾತೆರ ತಿಕ್ಕದಿತ್ತೀರ?
ಈಜಿ ಅವದಾಲ ಪಟಗೆ ಪದಾಲ ಇಜ್ಜಿ.
ದಾಲ ಇಜ್ಜಿ. ಆರ್ನ ಸುದ್ದಿ ಜಾರ್ ಸ್ಟೇಜ್ ಡೇ ತೂಯಿನಿ ನಿಕುಲ್ಲ ಪೂರ ಸ್ಟೇಜ್ ಡೇ ಸುದೀಪ್.
ಅಂದ್ ಅಕುಲು ಸ್ಟೇಜ್ ಸ್ಟೇಜ್ ಬರ್ಪೇರು ಪೋಪೇರು. ಆತೆ.
ಸೊ ಇತ್ತೆ ಬರ್ಲೆ ದಾಯಗಾದಿಪ್ಪುಂಡು ಪೂರ ಈ ತೂಪಿನ ಕೂಡ ಈ ಪನ್ನ ದಾಯಗಾದಿಪ್ಪೊಂದು ಪೂರ ಬೊಕೆ ಏನ ಮೀಟಿಂಗ್ ಉಂಟು?
ಜಸ್ಟ್ ಗೊಂಬೆ ತೂವರೆ.
ಆರೆ Vikas ಗೊತ್ತುಂಡು, ಆರ್ ನಾಚಿಗೆಟ್ ಬಾಯಿ ಬಿಡ್ಪುಜೆ ರಾತೆ. ಸೊ ಎಂಕುಲು ಎಲ್ಲೆ ದಾದ ಪಂಡ ಎಲ್ಲ ಎಂಕುಲು ಒಂಜಿ ರಕ್ಷಿತಾಗ ಸಪೋರ್ಟ್ ಮಲ್ಪುನ ಒಂಜಿ ಉದ್ದೇಶ ಪತ್ತೊಂದು ಎಲ್ಲ ಎಂಕುಲು ಬರೊಂದುಲ್ಲ, ಉಡುಪಿ ಉತ್ಸವಕ್ಕೆ ಬರೊಂದುಲ್ಲ. ಅಂಚಾದ್ ಎಂಕಲ್ನ ಗೊಂಬೆಲ ಬರೊಂದುಂಡು. ಸೊ ನನರ್ದ್ ಬೊಕ್ಕ ನಿಕುಲು ತೂವರೆ ತಿಕ್ಕೊಂಡು ನಿಕಲೆಗ್ ಎಂಕಲ್ನ ಈ ಒಂಜಿ ಗೊಂಬೆದ ಒಂಜಿ ಎಂಕಲ್ ನೊಟ್ಟು ಗೊಂಬೆಲ ಸಪೋರ್ಟ್ ಮಲ್ತೊಂದುಂಡು ರಕ್ಷಿತಾಗ್. ಅದ ಅಂಚ ಪನೊಲಿ. ಹಾ.
ಸೊ ಅಂಚ ಎಲ್ಲ ಎಂಕಲ್ ನೋಟು ವಿಕಾಸ್ಲ ಬರೋದಿಲ್ಲೇರು. ನಿಕುಲ್ಲಪುರ ಬಲ್ಲೆ ಎಲ್ಲ ಉಡುಪಿಸವ ಬಲ್ಲೆ ನಮ್ಮ ಪೂರ ದಿಕ್ಕುವ ಮೇರುಲ್ಲೇರು ಎಂಕುಲು ಯಾನುಲ್ಲೆ ಮೇರುಲ್ಲೇರು ಎನ್ನ ಮೆಗ್ಗೆ ವಿನೀಶುಲ್ಲೆ ವೈಶು ಬರ್ಪೋಲು ಎಂಕುಲು ಪೂರ ಎಲ್ಲ ಬೈಯಾಗ ಒಂಜಿ 5:30 6 o'clock ಉಡುಪಿಸವ ಬರೋದಿಲ್ಲ. ಸೊ ಈ ಗೊಂಬೆದ ವೇಷ ಒಂದು ಪಾಡೊಂದು. ಸೊ ನಿಕಲ್ ಗೊಂಬೆ ಅಂತ ಉಂಡ ನಿಕಲೆ ಗೊತ್ತಾಪುಡು ಒಂದು ಎಂಕುಲೇ ಬಂದು ಅದ.
ಅಂದ್.
ಸೊ ಅಂಚ ಆಯ್ತ ಬಗ್ಗೆ ಇನ್ ಚರ್ಚೆ ಮಲ್ಪರೆ ಪಂದ್ ಮಕ್ಕಳೇ ನೀ ಒಂಜಿ ಎಲ್ಲೆ ಮೀಟಿಂಗ್ ಅರೇಂಜ್ ಮಾಡ್ತೀನಿ ಇಲ್ಲ.
ಏ ಪಾತೆರ್ಲೆ ಚೂರು ಈತ್ ಪಾತೆರ್ ಅಂತ ಇತ್ತಾರೆ. ಇತ್ತೆ ವಿಡಿಯೋ ಮಲ್ಪುನಾಗ ಸ್ಟಾಪ್.
ಮಸ್ತ್ ಜನಕ್ಕೆ ಏನೊಂದಿತ್ತೇರು ಕಮೆಂಟೆಡ್, Vikas ದಾನಿ ಇಜ್ಜೇರು ತೋಜು ಜೇರು ಬಂದ್ ಐಕೆ ನೀ ತೋಪಾಯಿ.
ತೋಪಾಯಿನಿ, ಬಟ್ ವಿಡಿಯೋ ಮಲ್ಪುನಾಗ ಪಾತೆರ್ ಅಂತ ಇಜ್ಜತ್ತ.
ಎಲ್ಲ ನಿಕುಲ್ ಮಾತ ಬಲೆ ಎಲ್ಲ Vikas ಪಾತೇರು ನಿಕಲ್ಡನ ಎಲ್ಲ ನಿಕುಲ್ ಪೂರ ಬಲೆ ಉಡುಪಿಸವಾಗೆಲ್ಲ ಎಂಕುಲ್ಲ ಬರೋದಿಲ್ಲ ಬಲೆ ಎಲ್ಲ Vikas ಪಾತೇರು. Vikas ದಾದ ಪೂರ ನಿಕಲೆ ಗರ್ವ ಉಂಡು ಒಡೆ ಪೋತಾರು Vikas ಓಲ್ಲಾರ ಏನ ಕತೆ ದಾದ ಕೇಂದ್ರ ಮಾತ ಕೇನ್ಲೆ ಕ್ವಶನ್ ಮೇರ್ದ.